ನಮಸ್ಕಾರ, Sbk Kannada YouTube ಚಾನೆಲ್ಗೆ ನಿಮಗೆ ಸ್ವಾಗತ. R R B N T P C ಪರೀಕ್ಷಾ ಸರಣಿ ಎರಡ್ ಸಾವಿರದ ಇಪ್ಪತ್ತೊಂದರ ಈ ಪರೀಕ್ಷಾ ಸರಣಿಯ ಭಾಗ ಹದಿನಾರು ಸಪರೇಟ್ ಆಗಿ ಒಂದು ಪ್ಲೇಲಿಸ್ಟ್ ಇದೆ. ಆ ಪ್ಲೇಲಿಸ್ಟ್ ಅಲ್ಲಿ ನೀವು ಈ ವಿಡಿಯೋಗಳ ಸಂಪೂರ್ಣ ಮಾಹಿತಿಗಳನ್ನ, ಅಂದ್ರೆ ವಿಡಿಯೋದ ಒಂದನೇ ವಿಡಿಯೋಯಿಂದ ಇಲ್ಲಿವರೆಗೂ ಎಲ್ಲವನ್ನ ನೋಡಬಹುದಾಗಿರುತ್ತೆ. ಈ ದಿನ ನಾವು ಐದು ಜನವರಿ ಎರಡ್ ಸಾವಿರದ ಇಪ್ಪತ್ತೊಂದರ ಶಿಫ್ಟ್ ಎರಡರ ಪ್ರಶ್ನೆಗಳನ್ನ ನೋಡ್ತಾ ಇದ್ದೀವಿ. ಈ ವಿಡಿಯೋದ ಪಿ ಡಿ ಎಫ್ ನೋಟ್ಸ್ ಜೊತೆ ಆರ್ ಆರ್ ಬಿ ಸಂಬಂಧಪಟ್ಟ ಎಲ್ಲಾ ಪಿ ಡಿ ಎಫ್ ನೋಟ್ಸ್ ಗಳನ್ನ ನೀವು ಪಡ್ಕೋಬೇಕು ಅಂದ್ರೆ ಪೇಯ್ಡ್ ಟೆಲಿಗ್ರಾಮ್ ಗ್ರೂಪ್ಗೆ ಜಾಯ್ನ್ ಆಗಿ. ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಅಲ್ಲಿ ವಾಟ್ಸ್ಆಪ್ ನಂಬರ್ ಇದೆ, ಅಲ್ಲಿ ಕಾಂಟ್ಯಾಕ್ಟ್ ಮಾಡಿ ನೈಂಟಿ ನೈನ್ ರುಪೀಸ್ ಅನ್ನ ಪೇ ಮಾಡಿ ಆ ಒಂದು ಗ್ರೂಪ್ಗೆ ನೀವು ಜಾಯ್ನ್ ಆಗ್ಬೋದು. ಸೊ ಈ ಪ್ರಶ್ನೆಗಳೆಲ್ಲ ಅಧಿಕೃತವಾಗಿ ಎರಡ್ ಸಾವಿರದ ಹತ್ತೊಂಬತ್ತರ ಎಕ್ಸಾಮ್ ಅಲ್ಲಿ ಕೇಳಿರುವಂತಹ ಪ್ರಶ್ನೆಗಳು. ಮೇ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಐದನೇ ಭಾರತೀಯ ಪರಮಾಣು ಹೊಸ ನಿರ್ಮಾಣ ಕಾಂಗ್ರೆಸ್ ಅನ್ನ ಎಲ್ಲಿ ಆಯೋಜಿಸಲಾಗಿದೆ? ಇದು ಎರಡ್ ಸಾವಿರದ ಹತ್ತೊಂಬತ್ತರ ನೋಟಿಫಿಕೇಶನ್ ಆಗಿರೋದ್ರಿಂದ ಎರಡ್ ಸಾವಿರದ ಹತ್ತೊಂಬತ್ತಕ್ಕೆ ಸಂಬಂಧಪಟ್ಟಿರೋ ಎಲ್ಲಾ ಕರೆಂಟ್ ಅಫೇರ್ಸ್ ಗಳನ್ನ ಇಲ್ಲಿ ಕೇಳಿರ್ತಾರೆ. ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತರ ಕರೆಂಟ್ ಅಫೇರ್ಸ್ಗಳು. ಇದಕ್ಕೆ ಸರಿಯಾದ ಉತ್ತರ ಮುಂಬೈ. ಎರಡ್ ಸಾವಿರದ ಹತ್ತೊಂಬತ್ತರ ಮೇ ತಿಂಗಳಲ್ಲಿ ಮುಂಬೈನಲ್ಲಿ ಐದನೇ ಭಾರತೀಯ ಪರಮಾಣು ಹೊಸ ನಿರ್ಮಾಣ ಕಾಂಗ್ರೆಸ್ ಸಮ್ಮೇಳನವನ್ನು ಆಯೋಜನೆ ಮಾಡಲಾಯಿತು. ಭಾರತೀಯ ಪರಮಾಣು ಹೊಸ ನಿರ್ಮಾಣ ಕಾಂಗ್ರೆಸ್ ಎರಡ್ ಸಾವಿರದ ಹತ್ತೊಂಬತ್ತರ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಭಾರತದಲ್ಲಿ ಅತ್ಯಂತ ಗುರುತಿಸಲ್ಪಟ್ಟ ಮತ್ತು ಉತ್ತಮವಾಗಿ ಸ್ಥಾಪಿಸಲ್ಪಟ್ಟ ಪರಮಾಣು ಉದ್ಯಮ ಸಮ್ಮೇಳನಗಳಲ್ಲಿ ಒಂದಾಗಿದೆ. ಇದು ಭಾರತದಲ್ಲಿ ಪರಮಾಣು ಶಕ್ತಿಯ ಆಕಾಂಕ್ಷೆಯ ಮೇಲೆ ಕೇಂದ್ರೀಕರಿಸಿರುತ್ತೆ. ಎರಡ್ ಸಾವಿರದ ಹತ್ತೊಂಬತ್ತರ ಈ ಸಮ್ಮೇಳನವು ಸ್ಥಳೀಯ ತಯಾರಿಕೆಯ ಮೇಕ್ ಇನ್ ಇಂಡಿಯಾ ಕಾರ್ಯಕ್ರಮದಡಿ ಹೊಸ ಅವಕಾಶಗಳನ್ನು ಅರ್ಥೈಸಿಕೊಳ್ಳುವುದರ ಮೇಲೆ ಒತ್ತು ನೀಡುತ್ತದೆ. ಆಯ್ಕೆಗಳಲ್ಲಿದ್ದಂತಹ ಉಳಿದಂತಹ ಆಪ್ಷನ್ಸ್ಗಳನ್ನು ನೋಡೋದಾದ್ರೆ ದೆಹಲಿ ನಮ್ಮ ರಾಷ್ಟ್ರೀಯ ರಾಜಧಾನಿ ಇದು, ಮುಂಬೈ ಮಹಾರಾಷ್ಟ್ರದ ರಾಜಧಾನಿ ಮತ್ತು ಭಾರತದ ಪಶ್ಚಿಮ ಕರಾವಳಿಯಲ್ಲಿ ಕಂಡುಬರುವ ಅತಿ ದೊಡ್ಡ ನಗರ. ಇನ್ನು ಬೆಂಗಳೂರು ನಮ್ಮ ಕರ್ನಾಟಕದ ರಾಜಧಾನಿ, ಕೋಲ್ಕತ್ತಾ ಪಶ್ಚಿಮ ಬಂಗಾಳದ ರಾಜಧಾನಿ. ಟೆಲಿಫೋನಿ ವಿಷಯದಲ್ಲಿ ಎ ಡಿ ಎಸ್ ಎಲ್ ನ ಪೂರ್ಣ ರೂಪವೇನು? ಎ ಡಿ ಎಸ್ ಎಲ್ ನ ವಿಸ್ತೃತ ರೂಪ. ಈ ತರ ಪ್ರಶ್ನೆಗಳನ್ನ ಆಗ ಕೇಳ್ತಾರೆ ಕಂಪ್ಯೂಟರ್ ವಿಷಯಕ್ಕೆ ಸಂಬಂಧಪಟ್ಟಂಗೆ. ಟೆಕ್ನಿಕಲಿ ಕ್ವಶನ್ಸ್ ಅನ್ನ ಕೇಳಬೇಕಾದ್ರೆ ಈ ರೀತಿ ಪ್ರಶ್ನೆಗಳನ್ನ ಪೂರ್ಣ ರೂಪದ ವಿಸ್ತೃತ ರೂಪಗಳನ್ನ ಕೇಳ್ತಾರೆ. ಅಸಿಮೆಟ್ರಿಕಲ್ ಡಿಜಿಟಲ್ ಸಬ್ಸ್ಕ್ರೈಬರ್ ಲೈನ್ ಅಂತ. ಅಸಿಮೆಟ್ರಿಕಲ್ ಡಿಜಿಟಲ್ ಸಬ್ಸ್ಕ್ರೈಬರ್ ಲೈನ್ ಎನ್ನುವುದು ಒಂದು ರೀತಿಯ ಡಿಜಿಟಲ್ ಸಬ್ಸ್ಕ್ರೈಬರ್ ಲೈನ್ ತಂತ್ರಜ್ಞಾನವಾಗಿದ್ದು, ಇದು ತಾಮ್ರದ ಟೆಲಿಫೋನ್ ಲೈನ್ಗಳ ಮೂಲಕ ವೇಗವಾಗಿ ಡೇಟಾವನ್ನ ಪ್ರಸಾರ ಮಾಡೋದನ್ನ ಸಾಧ್ಯ ಮಾಡುತ್ತೆ. ಅಸಿಮೆಟ್ರಿಕಲ್ ಡಿಜಿಟಲ್ ಸಬ್ಸ್ಕ್ರೈಬರ್ ಲೈನ್ ಧ್ವನಿ ಟೆಲಿಫೋನ್ ಕರೆಗಳಿಂದ ಬಳಸಲ್ಪಡುವ ಬ್ಯಾಂಡ್ಗಳಿಗಿಂತ ಹೆಚ್ಚಿನ ಸ್ಪೆಕ್ಟ್ರಮ್ ಅನ್ನು ಬಳಸುವ ಮೂಲಕ ಕಾರ್ಯವನ್ನು ನಿರ್ವಹಿಸುತ್ತದೆ. ಇದು ಸಾಮಾನ್ಯ ತಾಮ್ರದ ದೂರವಾಣಿ ತಂತಿಯ ಮೂಲಕ ವಿಡಿಯೋ ಮತ್ತು ಧ್ವನಿಗಾಗಿ ಹೆಚ್ಚಿನ ಪ್ರಸರಣ ವೇಗವನ್ನು ಒದಗಿಸುತ್ತೆ. ಮುಂದಿನ ಪ್ರಶ್ನೆ ಈ ರೀತಿ ಇದೆ. ನೀಡಿರುವ ಆಯ್ಕೆಗಳಲ್ಲಿ ಯಾವುದು ಕೆಳಗಿನ ವಸ್ತುಗಳನ್ನ ಉತ್ತಮವಾಗಿ ವರ್ಗೀಕರಿಸುತ್ತದೆ? ಆಲ್ಟಿಮೀಟರ್, ಬ್ಯಾರೋಮೀಟರ್, ಡೈನಮೋಮೀಟರ್, ಥರ್ಮೋಮೀಟರ್. ಇವುಗಳು ಏನೇನು ಅಂತ ವರ್ಗೀಕರಣ ಯಾವುದು ಅಂತ. ತಾಪದ ಸಾಧನಗಳು, ಅಳತೆಯ ಉಪಕರಣಗಳು, ಸಂಚರಣೆಯ ಸಾಧನಗಳು, ತೂಕದ ಯಂತ್ರಗಳು. ಇವು ಇವೆಲ್ಲವನ್ನ ನಾಲ್ಕನ್ನು ಕನ್ಸಿಡರ್ ಮಾಡಿದ್ರೆ ಇದು ಯಾವ ಒಂದು ಗುಂಪಿಗೆ ಬರುತ್ತೆ ಅಂತ ಪ್ರಶ್ನೆ. ಇದಕ್ಕೆ ಸರಿಯಾದ ಉತ್ತರ ಇವೆಲ್ಲ ಅಳತೆಯ ಉಪಕರಣಗಳು.
ಆಲ್ಟಿಮೀಟರ್ ಅನ್ನೋದು ಎತ್ತರವನ್ನು ಅಳೆಯೋದಕ್ಕೆ ಬಳಸುವಂತಹ ಸಾಧನ. ವಾಯುಭಾರ ಮಾಪಕ ವಾಯುಮಂಡಲದ ಒತ್ತಡವನ್ನು ಅಳೆಯೋದಕ್ಕೆ ಬಳಸುವಂತಹ ವೈಜ್ಞಾನಿಕ ಸಾಧನ. ಡೈನಮೋಮೀಟರ್ ಬಲ ಮತ್ತು ಭ್ರಾಮಕ ಬಲ ಅಥವಾ ಸಾಮರ್ಥ್ಯವನ್ನು ಅಳೆಯೋದಕ್ಕೆ ಇರುವಂತಹ ಒಂದು ಸಾಧನ. ಥರ್ಮೋಮೀಟರು ಶಾಖ ಅಥವಾ ಶೀತದ ತೀವ್ರತೆಯನ್ನ ಅಳೆಯೋದಕ್ಕೆ ಇರ್ತಕ್ಕಂಥ ಒಂದು ಮಾಪನ. ಸೊ ಇಲ್ಲಿ ಸರಿಯಾದ ಉತ್ತರ ಕೆಳಕಂಡ ನಾಲ್ಕು ಕೂಡ ಅಳತೆಯ ಉಪಕರಣಗಳಾಗಿರ್ತವೆ. ನೆಕ್ಸ್ಟ್ ಪ್ರಶ್ನೆ ಈ ರೀತಿ ಇದೆ. ಈ ಕೆಳಗಿನ ನಾಲ್ಕು ವಸ್ತುಗಳಲ್ಲಿ ಮೂರು ಒಂದೇ ರೀತಿಯಲ್ಲಿ ಇರ್ತವೆ, ಒಂದು ಮಾತ್ರ ಭಿನ್ನವಾಗಿರುತ್ತೆ. ಸಿಂಪಲ್ ಆಗಿ ಹೇಳ್ಬೇಕು ಅಂದ್ರೆ ಗುಂಪಿಗೆ ಸೇರದ ಪದವನ್ನ ನೀವು ಗುರುತಿಸಬೇಕು. ದಳ, ಪುಷ್ಪಪತ್ರ, ಪರಾಗರೇಣು, ಅಸ್ಥಿರಜ್ಜು. ಇಲ್ಲಿ ಸರಿಯಾದ ಉತ್ತರ ಬಂದ್ಬಿಟ್ಟು ಅಸ್ಥಿರಜ್ಜು. ದಳ, ಪುಷ್ಪದಳ, ಪರಾಗರೇಣು, ಅಸ್ಥಿರಜ್ಜು ನಾಲ್ಕು ಆಯ್ಕೆಗಳಲ್ಲಿ ದಳ, ಪುಷ್ಪದಳ, ಪರಾಗರೇಣು ಇವು ಹೂವಿನ ಭಾಗಗಳಾಗಿರ್ತವೆ. ಇವು ಮೂರು ಕೂಡ ಹೂವಿನ ಭಾಗಗಳು. ಅಸ್ಥಿರಜ್ಜು ಮಾನವನ ದೇಹದ ಒಂದು ಭಾಗವಾಗಿರುತ್ತೆ. ಅಸ್ಥಿರಜ್ಜು ಅನ್ನೋದೇನೋ ಮಾನವನ ದೇಹದ ಭಾಗ, ಹಾಗಾಗಿ ಗುಂಪಿಂದ ಆಚೆ ಇಡ್ತೀವಿ. ದಳ ಅನ್ನೋದು ಹೂವಿನ ಭಾಗ, ಸಾಮಾನ್ಯವಾಗಿ ಗಮನಾರ್ಹವಾಗಿ ಬಣ್ಣದಲ್ಲಿರುತ್ತೆ. ಪುಷ್ಪಪತ್ರ ಹೂವಿನ ಹೊರಭಾಗಗಳು, ಅದು ಬೆಳೆಯುತ್ತಿರುವ ಮೊಗ್ಗನ್ನ ಸುತ್ತುವರೆದಿರುತ್ತೆ. ಪರಾಗರೇಣು ಒಂದು ಸೂಕ್ಷ್ಮವಾದ ಪುಡಿಯಂತಹ ವಸ್ತು, ಸಾಮಾನ್ಯವಾಗಿ ಹಳದಿ ಸೂಕ್ಷ್ಮವಾದ ಧಾನ್ಯಗಳನ್ನ ಒಳಗೊಂಡಿರುತ್ತೆ. ಇದು ಹೂವಿನ ಪುರುಷ ಭಾಗದಿಂದ ಅಥವಾ ಪುರುಷ ಕೋನ್ನಿಂದ ಬಿಡುಗಡೆಯಾಗುತ್ತೆ. ಇನ್ನು ಅಸ್ಥಿರಜ್ಜು ಅನ್ನೋದು ನಿಮ್ಮ ಕೀಲುಗಳ ಸುತ್ತಲೂ ಕಠಿಣ ಸ್ಥಿತಿಸ್ಥಾಪಕ ಅಂಗಾಂಶಗಳ ಬ್ಯಾಂಡ್ಗಳಾಗಿ ಕೆಲಸವನ್ನ ಮಾಡುತ್ತೆ. ಹಾಗಾಗಿ ಅಸ್ಥಿರಜ್ಜು ಅನ್ನೋದು ಇಲ್ಲಿ ಗುಂಪಿಂದ ಆಚೆ ತೆಗಿಬೇಕಾಗಿರ್ತಕ್ಕಂಥ ಪದವಾಗಿದೆ. ಕೆಳಗಿನವುಗಳಲ್ಲಿ ಯಾವುದು ಸಸ್ಯದಲ್ಲಿನ ನೀರನ್ನ ಅದರ ಬೇರುಗಳಿಂದ ಎಲೆಗಳಿಗೆ ಸಾಗಿಸುವ ಮುಖ್ಯ ಅಂಗಾಂಶವಾಗಿದೆ? ಸೊ ಪ್ರಶ್ನೆಗಳನ್ನ ನೋಡ್ಕೊಳ್ಳಿ. ಇದಕ್ಕೆ ಸರಿಯಾದಂತ ಉತ್ತರ ಕ್ಸೈಲಮ್. ನಾಳೀಯ ಸಸ್ಯಗಳಲ್ಲಿ ಎರಡು ರೀತಿಯ ಸಾರಿಗೆ ಅಂಗಾಂಶಗಳನ್ನ ನಾವು ಕಾಣ್ತೀವಿ. ಅದರಲ್ಲಿ ಕ್ಸೈಲಮ್ ಕೂಡ ಒಂದು. ಕ್ಸೈಲಮ್ನ ಮುಖ್ಯ ಕೆಲಸ ಏನು ಅಂದ್ರೆ ನೀರನ್ನ ಬೇರುಗಳಿಂದ ಕಾಂಡ ಮತ್ತು ಎಲೆಗಳಿಗೆ ಸಾಗಿಸುವುದು ಮತ್ತು ಪೋಷಕಾಂಶವನ್ನ ಸಹ ಸಾಗಿಸ್ತಕ್ಕಂಥದ್ದು ಕ್ಸೈಲಮ್ ಅಂಗಾಂಶದ ಪ್ರಮುಖವಾದ ಕೆಲಸವಾಗಿರುತ್ತೆ. ಕ್ಸೈಲಮ್ ಅನ್ನೋ ಪದ ಗ್ರೀಕ್ ಪದವಾಗಿದೆ, ಇದರರ್ಥ ಮರ ಅಂತ. ಕೋಲನ್ ಕೈಮಾ ಅಂತ ಮತ್ತೊಂದು ಅಸಮಾನವಾಗಿ ದಪ್ಪವಾದ ನಾನ್ ಲಿಗ್ಫೈಡ್ ಪ್ರಾಥಮಿಕ ಗೋಡೆಗಳನ್ನ ಹೊಂದಿರುವ ಹೆಚ್ಚು ಮತ್ತು ಕಡಿಮೆ ಉದ್ದವಾದ ಜೀವಂತ ಕೋಶಗಳಿಂದ ರಚಿತವಾದ ಪೋಷಕ ಅಂಗಾಂಶವನ್ನ ಕೋಲನ್ ಕೈಮಾ ಅಂತ ಕರಿತೀವಿ. ನೆಕ್ಸ್ಟ್ ಪೇರೆಂಚೈಮಾ ಅಂತ ಬರುತ್ತೆ. ಸೆಲ್ಯುಲಾರ್ ಅಂಗಾಂಶವು ಸಾಮಾನ್ಯವಾಗಿ ಮೃದು ಮತ್ತು ರಸಭರಿತವಾದ ಎಲೆಗಳ ಮೃದುವಾದ ಭಾಗ ಮತ್ತು ಹಣ್ಣುಗಳ ತಿರುಳಿನಲ್ಲಿ ಕಂಡುಬರುತ್ತೆ. ಇದನ್ನ ಪ್ಯಾರಂಚೈಮಾ ಅಂತಾರೆ. ಇನ್ನು ಕೊನೆಯದಾಗಿ ಫ್ಲೋಯಮ್ಮು, ಇದು ನಾಳೀಯ ಅಂಗಾಂಶವಾಗಿದ್ದು ಎಲೆಗಳಿಂದ ಸಸ್ಯದ ತಳಭಾಗಕ್ಕೆ ಇಂಗಾಲವನ್ನ ಸಾಗಿಸುವ ಕೆಲಸವನ್ನ ಫ್ಲೋಯಂ ಮಾಡುತ್ತೆ.
ಒಂದು ವೇಳೆ ಎಕ್ಸ್ ರಲ್ಲಿ ಮೂವತ್ತೈದು ಪರ್ಸೆಂಟ್ ನೂರ ನಲವತ್ತು ಆದರೆ ಎಕ್ಸ್ನ ಮೌಲ್ಯ ಎಷ್ಟು? ಸರಳವಾಗಿ ಹೇಳಬೇಕು ಅಂದರೆ ಯಾವ ಸಂಖ್ಯೆಯ ಮೂವತ್ತೈದು ಪರ್ಸೆಂಟ್ ನೂರ ನಲವತ್ತಾಗುತ್ತೆ ಅಂತ ಪ್ರಶ್ನೆಯನ್ನ ಕೇಳಿದ್ದಾರೆ. ಎಕ್ಸ್ಗೆ ಇಲ್ಲಿ ನಿಮಗೆ ಆಯ್ಕೆಗಳನ್ನು ಕೊಟ್ಟಿದ್ದಾರೆ, ನಾನೂರ ಐವತ್ತು, ನಾನೂರು, ಮುನ್ನೂರ ಮೂವತ್ತೈದು, ಮುನ್ನೂರು. ಇದಕ್ಕೆ ಸರಿಯಾದ ಉತ್ತರ ನಾನೂರು. ಎಕ್ಸ್ರ ಮೂವತ್ತೈದು ಪರ್ಸೆಂಟ್ ನೂರ ನಲವತ್ತು ಅಂತ ಹೇಳಿದ್ದಾರೆ. ಎಕ್ಸ್ರಲ್ಲಿ ಮೂವತ್ತೈದು ಪರ್ಸೆಂಟ್ ಅಂದರೆ ಮೂವತ್ತೈದು ಬೈ ಹಂಡ್ರೆಡ್ ಇಂಟು ಎಕ್ಸ್ ಆಗುತ್ತೆ. ಎಕ್ಸ್ is equal to ನೂರ ನಲವತ್ತು ಇಂಟು ನೂರು ಬೈ ಮೂವತ್ತೈದು ನಾನೂರು ಆಗುತ್ತೆ. ಗರೀಬಿ ಹಟಾವೋ ಎಂಬುದು ಯಾವ ರಾಜಕೀಯ ನಾಯಕನ ಘೋಷಣೆಯಾಗಿತ್ತು? ಮೊರಾರ್ಜಿ ದೇಸಾಯಿ, ಕೆ ಕಾಮರಾಜು, ಕರ್ಪೂರಿ ಠಾಕೂರ್, ಇಂದಿರಾ ಗಾಂಧಿ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಇಂದಿರಾ ಗಾಂಧಿಯವರು. ಗರೀಬಿ ಹಟಾವೋ ಎನ್ನುವುದು ಇಂದಿರಾ ಗಾಂಧಿಯವರ ಘೋಷಣೆಯಾಗಿತ್ತು. ಗರೀಬಿ ಹಟಾವೋ ಅಂದ್ರೆ ಬಡತನದ ನಿರ್ಮೂಲನೆ ಮಾಡುವುದು. ಗರೀಬಿ ಅಂದ್ರೆ ಹಿಂದಿ ಪದ, ಗರೀಬಿ ಅಂದ್ರೆ ಬಡತನ ಅಂತ, ಹಟಾವೋ ಅಂದ್ರೆ ತೆಗೆದುಹಾಕಿ, ನಿರ್ಮೂಲನೆ ಮಾಡಿ ಅಂತ. ಇಂದಿರಾ ಗಾಂಧಿಯವರು ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಚುನಾವಣಾ ಪ್ರಚಾರದ ವಿಷಯ ಮತ್ತು ಘೋಷಣೆ ಇದು ಆಗಿತ್ತು. ಇದು ಐದು ವರ್ಷಗಳ ಯೋಜನೆಯ ಭಾಗ ಕೂಡ ಆಗಿತ್ತು. ಆ ಘೋಷವಾಕ್ಯಗಳು ಪ್ರಮುಖವಾಗಿ ಬಡತನ ವಿರೋಧಿ ಕಾರ್ಯಕ್ರಮಗಳನ್ನ ಆ ತರುವಂತ, ಅಂದ್ರೆ ಬಡತನವನ್ನು ಹೋಗಲಾಡಿಸೋದಕ್ಕೆ ಏನೇನೆಲ್ಲ ಕಾರ್ಯಕ್ರಮಗಳನ್ನ ತರಬೇಕು ಅದನ್ನೆಲ್ಲ ಆ ಬಡವರಿಗೆ ತಲುಪಿಸುವಂತ ಮುಖ್ಯ ಉದ್ದೇಶವನ್ನು ಇಟ್ಟುಕೊಂಡು ಈ ಯೋಜನೆಗಳನ್ನ ಏನ್ ತಂದಿದ್ರು ಅದಕ್ಕೆ ಈ ಒಂದು ಘೋಷವಾಕ್ಯವನ್ನ ತರಲಾಗಿತ್ತು. ಇನ್ನು ಮೊರಾರ್ಜಿ ದೇಸಾಯಿ ಅವರು ಭಾರತದ ನಾಲ್ಕನೇ ಪ್ರಧಾನಮಂತ್ರಿಗಳಾಗಿ ಸೇವೆ ಸಲ್ಲಿಸಿದಂಥವ್ರು. ಕೆ ಕಾಮರಾಜ್, ಕುಮಾರಸ್ವಾಮಿ ಕಾಮರಾಜ್ ಅಂತ ಭಾರತೀಯ ಸ್ವಾತಂತ್ರ್ಯ ಹೋರಾಟಗಾರರು, ಮದ್ರಾಸ್ ರಾಜ್ಯದ ಮುಖ್ಯಮಂತ್ರಿಗಳಾಗಿ ಸೇವೆಯನ್ನ ಸಲ್ಲಿಸಿದಂಥವ್ರು. ಕರ್ಪೂರಿ ಠಾಕೂರ್ ಬಿಹಾರ ರಾಜ್ಯದವರು, ಭಾರತೀಯ ರಾಜಕಾರಣಿಯಾಗಿರ್ತಾರೆ. ಇಂದಿರಾ ಗಾಂಧಿಯವರ ಪೂರ್ಣ ಹೆಸರು ಇಂದಿರಾ ಪ್ರಿಯದರ್ಶಿನಿ ಗಾಂಧಿ ಅಂತ. ಇವರು ಭಾರತದ ಮೂರನೇ ಪ್ರಧಾನಮಂತ್ರಿಗಳಾಗಿದ್ದರು. ಏಷ್ಯನ್ ಡೆವಲಪ್ಮೆಂಟ್ ಬ್ಯಾಂಕ್ನ ಪ್ರಧಾನ ಕಚೇರಿ ಎಲ್ಲಿ ಕಂಡು ಬರುತ್ತೆ ಅನ್ನೋದು ಮುಂದಿನ ಪ್ರಶ್ನೆ. ಅಂತಾರಾಷ್ಟ್ರೀಯ ಸಂಸ್ಥೆಗಳ ಮೇಲೆ ಪ್ರಶ್ನೆಗಳು ಬರ್ತಾ ಹೋಗ್ತವೆ. ಏಷ್ಯನ್ ಡೆವಲಪ್ಮೆಂಟ್ ಬ್ಯಾಂಕ್ ಅಂದ್ರೆ ಎ ಡಿ ಬಿ ಅಂತ ಕರಿತೀವಿ. ಇದಕ್ಕೆ ಸರಿಯಾದ ಉತ್ತರ ಫಿಲಿಪೈನ್ಸ್. ಫಿಲಿಪೈನ್ಸ್ ಏಷ್ಯನ್ ಡೆವಲಪ್ಮೆಂಟ್ ಬ್ಯಾಂಕ್ನ ಪ್ರಧಾನ ಕಚೇರಿಯಾಗಿದೆ. ಏಷ್ಯನ್ ಡೆವಲಪ್ಮೆಂಟ್ ಬ್ಯಾಂಕ್ನಲ್ಲಿ ಒಟ್ಟು ಅರವತ್ತೆಂಟು ಸದಸ್ಯ ರಾಷ್ಟ್ರಗಳನ್ನು ನಾವು ನೋಡ್ತೀವಿ. ಹತ್ತೊಂಬತ್ತು ಡಿಸೆಂಬರ್ ಸಾವಿರದ ಒಂಬೈನೂರ ಅರವತ್ತಾರರಂದು ಪ್ರಾದೇಶಿಕ ಅಭಿವೃದ್ಧಿ ಬ್ಯಾಂಕ್ ಆಗಿ ಇದು ಸ್ಥಾ ಪ್ರಾರಂಭ ಆಗುತ್ತೆ. ಫಿಲಿಪೈನ್ಸ್ನ ಮೆಟ್ರೋ ಮನಿಲಾದ ಮಂಡಲಯೋಂಗ್ ನಗರದಲ್ಲಿ ಇದು ನೆಲೆಗೊಂಡಿರುತ್ತೆ. ಏಷ್ಯಾದಲ್ಲಿ ಸಾಮಾಜಿಕ ಮತ್ತು ಆರ್ಥಿಕ ಅಭಿವೃದ್ಧಿಯನ್ನು ಉತ್ತೇಜನ ಮಾಡೋದು ಇದರ ಪ್ರಮುಖವಾದ ಉದ್ದೇಶವಾಗಿದೆ. ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ತೆರಡಕ್ಕೆ ನೋಡೋದಾದರೆ ಇದರ ಅಧ್ಯಕ್ಷರು ಶ್ರೀ ಮತ್ಸುಂಗ ಅಸಕಾವ ಅಂತ. ಇದನ್ನು ಅಪ್ಡೇಟ್ ಮಾಡ್ಕೋಬೇಕು ನೀವು, ಇದ್ರ ಬದಲಾವಣೆಗಳಿದ್ರೆ ನೀವು ಅಪ್ಡೇಟ್ ಮಾಡ್ಕೋಬೇಕಾಗತ್ತೆ.
ನೆಕ್ಸ್ಟು ಚೀನಾ ಪೂರ್ವ ಏಷ್ಯಾದ ಒಂದು ದೇಶ, ವಿಶ್ವದ ಎರಡನೇ ಅತಿ ಹೆಚ್ಚು ಜನಸಂಖ್ಯೆಯನ್ನು ಹೊಂದಿರುವಂತಹ ದೇಶ. ಇದರ ರಾಜಧಾನಿ ಬೀಜಿಂಗ್. ಕ್ಸಿನ್ ಜಿನ್ಪಿಂಗ್ ಅನ್ನೋರು ಇದರ ಅಧ್ಯಕ್ಷರು. ಕರೆನ್ಸಿ. ಇನ್ನು ಜಪಾನ್ ದೇಶ ಈ ಪೂರ್ವ ಏಷ್ಯಾದ ದ್ವೀಪರಾಷ್ಟ್ರ, ರಾಜಧಾನಿ ಟೋಕಿಯೋ. ಶಿಗೆರು ಇಶಿಬಾ ಅನ್ನೋರು ಇಲ್ಲಿಯ ಪ್ರಧಾನಮಂತ್ರಿಗಳು. ಕರೆನ್ಸಿ ಎನ್. ಇನ್ನು ಫಿಲಿಪೈನ್ಸ್ ಅನ್ನೋದು ಆಗ್ನೇಯ ಏಷ್ಯಾ ದ್ವೀಪ ಸಮೂಹದ ದೇಶವಾಗಿದೆ. ಪ್ರಸ್ತುತ ಅಧ್ಯಕ್ಷರು ಫರ್ಡಿನಾಂಡ್ ಜೂನಿಯರ್ ಅಂತ, ಮಾರ್ಕೋಸ್ ಜೂನಿಯರ್ ಅಂತ. ಫಿಲಿಪೈನ್ಸ್ನ ಪೆಸೋ ಎನ್ನುವುದು ಅಲ್ಲಿಯ ಕರೆನ್ಸಿ. ಇನ್ನು ದಕ್ಷಿಣ ಕೊರಿಯಾ ಪೂರ್ವ ಏಷ್ಯಾದ ಒಂದು ರಾಷ್ಟ್ರ, ಸಿಯೋಲ್ ಇದರ ರಾಜಧಾನಿ. ಯೂಂಗ್ ಸುಕ್ ಯೋಲ್ ಅನ್ನೋರು ಇಲ್ಲಿಯ ಪ್ರಸ್ತುತ ಅಧ್ಯಕ್ಷರು. ಉತ್ತರ ಪೂರ್ವ ಭಾರತದ ಯಾವ ರಾಜ್ಯ ಪ್ರಸಿದ್ಧ ಸಾಂಗೈ ಉತ್ಸವವನ್ನು ವಾರ್ಷಿಕವಾಗಿ ಆಚರಣೆ ಮಾಡುತ್ತೆ? ಸರಿಯಾದ ಉತ್ತರ ಮಣಿಪುರ. ಸಾಂಗೈ ಉತ್ಸವ ಅನ್ನೋದು ಉತ್ತರ ಪೂರ್ವದ ಭಾರತದ ರಾಜ್ಯವಾದ ಮಣಿಪುರ ರಾಜ್ಯದಲ್ಲಿ ವಾರ್ಷಿಕವಾಗಿ ನಡೆಯುವಂತಹ ಒಂದು ಸಾಂಸ್ಕೃತಿಕ ಉತ್ಸವವಾಗಿದೆ. ನವೆಂಬರ್ ಇಪ್ಪತ್ತೊಂದರಿಂದ ಮೂವತ್ತರ ತನಕ ಮಣಿಪುರ ಪ್ರವಾಸೋದ್ಯಮ ಇಲಾಖೆ ಇದನ್ನು ಆಚರಣೆ ಮಾಡಿತ್ತು. ಉತ್ಸವವನ್ನ ಮಣಿಪುರ ರಾಜ್ಯದ ಪ್ರಾಣಿ ಸಾಂಗೈ ಎಂದು ಕರೆಯಲ್ಪಡುವ ಕಂದು ಬಣ್ಣದ ಕೊಂಬಿನ ಜಿಂಕೆಯಾಗಿ ಅದರ ಅದನ್ನ ಸಿಂಬಾಲಿಕಲಿ ರೆಪ್ರೆಸೆಂಟ್ ಮಾಡಿ ಇಟ್ಟಿರ್ತಾರೆ. ಬಿದಿರಿನ ನೃತ್ಯ, ಮೈಬಿ ನೃತ್ಯ ಸೇರಿದಂತೆ ಹಲವು ಜಾ ಜಾನಪದ ನೃತ್ಯ ಪ್ರದರ್ಶನಗಳನ್ನ ಈ ಸಂದರ್ಭದಲ್ಲಿ ಮಾಡಲಾಗುತ್ತೆ. ರಾಸಲೀಲಾ ಉತ್ಸವದಲ್ಲಿ ಪ್ರಮುಖವಾದ ನೃತ್ಯ ಪ್ರದರ್ಶನ ರೂಪಕವಾಗಿರುತ್ತೆ. ಭಾರತದಲ್ಲಿ ಆಚರಣೆ ಮಾಡುವ ಎಲ್ಲಾ ಪ್ರಮುಖ ಉತ್ಸವಗಳು ನೋಡಿ, ಇದು ಎಕ್ಸಾಮ್ ಅಲ್ಲಿ ಬರುವಂತ ಚಾನ್ಸ್ ಇರುತ್ತೆ, ನೋಟ್ ಮಾಡಿ ಇಟ್ಕೊಳ್ಳಿ. ಆಂಧ್ರದಲ್ಲಿ ದಸರಾ, ಯುಗಾದಿ, ದಕ್ಷಿಣ ಉತ್ಸವ ಮತ್ತು ಬ್ರಹ್ಮೋತ್ಸವಂ ಇವು ಅಲ್ಲಿ ಪ್ರಮುಖವಾದ ಆಚರಣೆಗಳು. ಅರುಣಾಚಲ ಪ್ರದೇಶದಲ್ಲಿ ರೇಹ, ಬೂರಿಬೂಟ್, ಮಯೋಕೋ, ಪ್ರೀ, ಲೋಸಾಲ್, ಮುರುಂಗ್, ಸೊಲಂಗ್, ಮೋಪಿನ್, ಮೊಣ್ಪಾ ಉತ್ಸವ ಇವೆಲ್ಲ ಅರುಣಾಚಲ ಪ್ರದೇಶದ್ದು. ಅಸ್ಸಾಂದು ಅಂಬುಂಬಾಚಿ, ಭೋಗಲಿ ಬಿಹು, ಬೈಶಾಗು, ದೇಹಿಂಗ್ ಪಟ್ಕೈ. ಬಿಹಾರದಲ್ಲಿ ಛಟ್ ಪೂಜಾ ಮತ್ತು ಬಿಹುಲಾ. ಛತ್ತೀಸ್ಗಢದಲ್ಲಿ ಮಾಹಿ ಪೂರ್ಣಿಮಾ, ಬಸ್ತರ್ ದಸರಾ. ಗೋವಾದಲ್ಲಿ ಸನ್ಬರ್ನ್ ಉತ್ಸವ, ಲೈಡನ್ ಮತ್ತು ಮಂಡೋ. ಗುಜರಾತ್ನಲ್ಲಿ ನವರಾತ್ರಿ, ಜನ್ಮಾಷ್ಟಮಿ, ಕಚ್ ಉತ್ಸವ, ಉತ್ತರಾಯಣ. ಹಿಮಾಚಲ ಪ್ರದೇಶದಲ್ಲಿ ಗೋಚಿ ಉತ್ಸವ, ರಕಮಿ. ಹರಿಯಾಣದಲ್ಲಿ ಬೈಸಾಖಿ, ತುಂಬಾ ಸಲ ಎಕ್ಸಾಮ್ ಅಲ್ಲಿ ಕೇಳಿದ್ದಾರೆ ಬೈಸಾಖಿ ಉತ್ಸವದ ಬಗ್ಗೆ. ಜಮ್ಮು ಕಾಶ್ಮೀರದಲ್ಲಿ ಹರ್ ನವಮಿ, ಚಾರಿ, ಬಾಹುಮೇಳ, ದಾಸ್ಮೊಂಚೆ. ಜಾರ್ಖಂಡಲ್ಲಿ ಕರಮ್ ಉತ್ಸವ, ಹೋಳಿ, ರೋಹಿಣಿ, ತುಸು. ನಮ್ಮ ಕರ್ನಾಟಕದಲ್ಲಿ ನಮ್ಮ ಮೈಸೂರಿನ ದಸರಾ ಮತ್ತು ಯುಗಾದಿ. ಕೇರಳದಲ್ಲಿ ಓಣಂ ಮತ್ತು ವಿಷು.
ಮಧ್ಯಪ್ರದೇಶದಲ್ಲಿ ಲೋಕರಂಗ ಉತ್ಸವ, ತೇಜಾಜಿ ಖಜುರಾಹೋ ಉತ್ಸವ. ಮೇಘಾಲಯದಲ್ಲಿ ನೋಂಗ್ಶ್ಟೆಮ್ ಉತ್ಸವ, ಕಾಸಿ ಉತ್ಸವ, ವಾಂಗ್ಲಾ, ನಜೀಬು, ಚೆರಾ ಒಬಾ. ಮಹಾರಾಷ್ಟ್ರದಲ್ಲಿ ಗಣೇಶ ಉತ್ಸವ ಮತ್ತು ಗುಡಿ ಪಡ್ವಾ. ಮಣಿಪುರದಲ್ಲಿ ಯಶಾಂಗು, ಪೊರಾಂಗು, ಚಾವಂಕುಟ್ಟು. ಮಿಜೋರಾಂನಲ್ಲಿ ಚಾಪ್ನಕುಟ್ ಉತ್ಸವ. ನೆಕ್ಸ್ಟು ನಾಗಾಲ್ಯಾಂಡ್ನಲ್ಲಿ ಹಾರ್ನ್ಬಿಲ್ ಉತ್ಸವ, ಮೋಟ್ಸು ಉತ್ಸವ. ಒಡಿಸ್ಸಾದಲ್ಲಿ ರಥಯಾತ್ರೆ, ರಾಜಪರ್ವ, ನುಕೈಹೈ. ಪಂಜಾಬಲ್ಲಿ ಲೋಹ್ರಿ ಮತ್ತು ಬೈಸಾಖಿ. ರಾಜಸ್ಥಾನದಲ್ಲಿ ಗಂಗೌರ್ ತಿಜ್ ಮತ್ತೆ ಬುಂದಿ. ಸಿಕ್ಕಿಂನಲ್ಲಿ ಸಾಗದವ. ತಮಿಳುನಾಡು ಪೊಂಗಲ್ಲು, ನಾಟ್ಯಾಂಜಲಿ ಉತ್ಸವ ಮತ್ತು ತೈಪೂಸಂ. ತೆಲಂಗಾಣದಲ್ಲಿ ಬೋನಲು ಮತ್ತು ಬತುಕಮ್ಮ. ಬತುಕಮ್ಮ ಅನ್ನೋ ಹಬ್ಬದ ಬಗ್ಗೆ, ಉತ್ಸವದ ಬಗ್ಗೆ ಹಲವಾರು ಸಲ ಎಕ್ಸಾಮ್ ಅಲ್ಲಿ ಪ್ರಶ್ನೆಗಳು ಬಂದಿವೆ. ಪೊಂಗಲ್ ಬಗ್ಗೆನೂ ಕೂಡ ತುಂಬಾ ಸಲ ಎಕ್ಸಾಮ್ ಅಲ್ಲಿ ಕೇಳಿದ್ದಾರೆ. ತ್ರಿಪುರಾದಲ್ಲಿ ಕರ್ಚಿ ಪೂಜಾ, ಪಶ್ಚಿಮ ಬಂಗಾಳದಲ್ಲಿ ದುರ್ಗಾ ಪೂಜಾ, ಉತ್ತರಾಂಚದಲ್ಲಿ ಗಂಗಾ ದಸರಾ, ಉತ್ತರ ಪ್ರದೇಶದಲ್ಲಿ ರಾಮನವಮಿ, ಗಂಗಾ ಮಹೋತ್ಸವ, ನವರಾತ್ರಿ. ಇದಿಷ್ಟು ನೀವು ನೆನ್ಪಿಡಬೇಕಾಗಿರ್ತಕ್ಕಂತಹ ಭಾರತದ ರಾಜ್ಯಗಳ ಪ್ರಮುಖ ಉತ್ಸವಗಳು. ನೆಕ್ಸ್ಟ್ ಕೆಳಗಿನವುಗಳನ್ನ ಸಂಕ್ಷಿಪ್ತಗೊಳಿಸಿ ಅಂತ ಕೊಟ್ಟಿದ್ದಾರೆ. ಬಾಡ್ಮಾಸ್ ರೂಲ್ನ ಅಪ್ಲೈ ಮಾಡಿ ಸಿಂಪಲ್ ಆಗಿ ನೀವು ಆನ್ಸರ್ನ ಮಾಡಬೇಕು. Bracket of division, multiplication, addition, subtraction BODMAS ರೂಲ್ನ apply ಮಾಡಿದ್ರೆ ನಿಮ್ಗೆ ಆನ್ಸರು ಎಂಬತ್ನಾಲ್ಕು ಬರುತ್ತೆ. ನೋಡಿ, ರೂಲ್ನ ಪ್ರಕಾರ ಮೊದಲು ಡಿವಿಷನ್ ಮಾಡಬೇಕು. ಡಿವಿಷನ್ ಮಾಡಿ ಇಲ್ಲಿ ಲೆಕ್ಕಾಚಾರವನ್ನು ಮಾಡಲಾಗಿದೆ, ನೋಡ್ಕೋಬಹುದು ನೀವು ಸಿಂಪ್ಲಿಫಿಕೇಶನ್ ಯಾವ ರೀತಿ ಮಾಡಿದ್ದಾರೆ ಅಂತ. ಸೊ ಫೈನಲ್ ಆನ್ಸರ್ ನಿಮಗೆ ಏಯ್ಟಿ ಫೋರ್ ಬರ್ತಾ ಇದೆ. ಅಗತ್ಯವಿರುವ ಫಲಿತಾಂಶ ಎಂಬತ್ತ ನಾಲ್ಕು.